ಗೋಡೆಕೆರೆ ಸ್ವಾಮಿಗಳು ಅಲ್ಲಿ ಸಿದ್ದರಾಮೇಶ್ವರರು ಬಂದು ಇಲ್ಲಿ ನೆಲೆಸಿದಂಥ ಪುಣ್ಯಕ್ಷೇತ್ರಗಳು ನಮ್ಮ ತಾಲೂಕು. ನಾನು ಅದನ್ನು ಇವತ್ತು ಯಾರಿಗೆ ಹೋಲಿಸ್ಕೊತೀನಿ ಅಂದರೆ ನಮ್ಮ ಗೋಡೆಕೆರೆ ಸ್ವಾಮಿಗಳಿಗೆ ನಾನು ಹೋಲಿಸ್ಕೊಳ್ಳೋಕೆ ಬಯಸ್ತೇನೆ. ಶುಭಾಶಯಗಳನ್ನ ಹೇಳ್ತಾ ನಮಗಾದ್ರೂ ಕೂಡ ತುಂಬ ಅದ್ರ ಬಗ್ಗೆ ಅನ್ಯೋನ್ಯತೆ ಇದೆ. ಸಿದ್ದರಾಮೇಶ್ವರ ಜಯಂತಿ ಅಂದರೆ ನಾವೆಲ್ಲರೂ ಕೂಡ ಆಚರಣೆ ಮಾಡಿದಂಥವ್ರು. ಆ ಕಾರ್ಯ ಸಿದ್ದರಾಮ ಜಯಂತಿಗಳನ್ನು ಕೂಡ ನಮ್ಮ ಕ್ಷೇತ್ರದಲ್ಲಿ ಹಲವಾರು ಬಾರಿ, 2-3 ಬಾರಿ ಸಿದ್ದರಾಮ ಜಯಂತಿನೂ ಕೂಡ ನಾವೆಲ್ಲರೂ ಕೂಡ ಕಣ್ಮುಂದೆ ನಡೆಸಿ ಮಾಡಿದಂಥವ್ರು ನಾವೆಲ್ಲರೂ ಕೂಡ. ಗೋಡೆಕೆರೆಲ್ಲಾಯಿತು, ತಮ್ಮಡಿಹಳ್ಳಿಲಾಯಿತು, ಎಲ್ಲ ಕಡೆಯೂ ಕೂಡ ಸಿದ್ದರಾಮ ಜಯಂತಿನ ನೆರವೇರಿಸಿರ್ತಕ್ಕಂಥದ್ದು. ನಾವಾದರೂ ಕೂಡ ಪುಣ್ಯವಂತರು ಅಂತ ನಾವು ಭಾವಿಸ್ಕೋಬೇಕಾಗ್ತದೆ. ಕಪ್ಪು ಸಿದ್ದರಾಮಯ್ಯವ್ರನ್ನ ನಾವು ಯಾಕೆ ನೆನಿತೇವೆ ಹೆಚ್ಚಿನದಾಗಿ ಅಂದರೆ, ಕಾಯಕ ಯೋಗಿ, ಯಾರು ಶ್ರಮಿಕ ಜೀವಿಗಳಿದ್ದಾರೆ ಅವ್ರ ಪರವಾಗಿರ್ತಕ್ಕಂಥವ್ರು ಸಿದ್ದರಾಮರು, ವಡ್ಡರ ಸಿದ್ದರಾಮ ಅಂತೀವಿ, ಎಲ್ಲ ಥರನೂ ಸಿದ್ದರಾಮರು ಬಣ್ಣಿಸ್ತೇವೆ. ಆ ನಿಟ್ಟಿನಲ್ಲಿ ಅವರು ಎಲ್ರಿಗೂ ಕೂಡ ಶ್ರಮಿಕ ಜೀವಿಗಳ ಪರವಾಗಿದ್ದಂಥವ್ರು. ನಾನು ಅದನ್ನು ಇವತ್ತು ಯಾರಿಗೆ ಹೋಲಿಸ್ಕೊತೀನಿ ಅಂದರೆ ನಮ್ಮ ಗೋಡೆಕೆರೆ ಸ್ವಾಮಿಗಳಿಗೆ ನಾನು ಹೋಲಿಸ್ಕೊಳ್ಳೋಕೆ ಬಯಸ್ತೇನೆ. ಯಾಕೆಂದರೆ ಅವರು ಇವತ್ತೂ ಕೂಡ ಜೀಪಲ್ಲಿ ಟ್ರ್ಯಾಕ್ಟ್ರಿ ತಗೊಂಡೋಗಿ ಬೆಳಗ್ಗೆ ಎದ್ದು ಕಾಯಿ ತಗೊಂಡು ಎಲ್ಲ ಅವರೇ ಕಾಯಿ ಹಾಕೊಂಡು ತೋಟದಲ್ಲಿ ತಗೊಂಬಂದು ಹಾಕಿ ಆಮೇಲೆ ಶಿವಪೂಜೆ ಕೂತ್ಕೊಳ್ಳೋವಂಥವ್ರು ಯಾರು ಸ್ವಾಮಿಗಳು ನಾನು ನೋಡಿದ್ರೆ ಅವರೊಬ್ಬರನ್ನೇ, ಇನ್ಯಾರನ್ನೂ ಕೂಡ ನಾನು ಇನ್ನೂ ನೋಡಿಲ್ಲ, ಬೇರೆಯವ್ರು ನೋಡಿರ್ಬೋದೇನೋ. ಆ ಥರ ಕಾಯಕಕ್ಕೆ ಹೆಸರಾದಂಥವ್ರು ನಮ್ಮ ಗೋಡೆಕೆರೆ ಸ್ವಾಮಿಗಳು. ಅಲ್ಲಿ ಸಿದ್ದರಾಮೇಶ್ವರರು ಬಂದು ಇಲ್ಲಿ ನೆಲೆಸಿದಂಥ ಪುಣ್ಯಕ್ಷೇತ್ರಗಳು ನಮ್ಮ ತಾಲೂಕು. 4 ಕಡೆ ನಮ್ಮಲ್ಲಿ ಸಿದ್ದರಾಮೇಶ್ವರರು ಬಂದು ನೆಲೆಸಿದಂಥದ್ದು ನಮ್ಮಲ್ಲಿ ಗೋಡೆಕೆರೆ, ತಮ್ಮಡಿಹಳ್ಳಿ, ಭಟ್ರಹಳ್ಳಿ ಮತ್ತು ಎಳ್ನೋಡು, ಈ 4 ಕ್ಷೇತ್ರದಲ್ಲೂ ಕೂಡ ಸಿದ್ದರಾಮೇಶ್ವರರು ಬಂದು ನೆಲೆಸಿದಂಥ ಪುಣ್ಯ ಸ್ಥಳಗಳು ನಮ್ಮಲ್ಲಿದೆ. ಮತ್ತು ಇಲ್ಲಿ ಇದು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಆಗಲಿ ಹೆಣ್ಮಕ್ಳು ಎಲ್ಲರೂ ಕೂಡ ಹೋಗ್ತಾರೆ, ದೇವರ ಪುಣ್ಯಕ್ಕೆ ಹೋದರು. ಈಗ ನಮ್ಮ ಅದನ್ನು ಕೂಡ ನಮ್ಮ ಗೋಡೆಕೆರೆ ಸ್ವಾಮೀಜಿಗಳು ಅದನ್ನು ಕೂಡ ವಹಿಸ್ಕೊಂಡು ಅದನ್ನೆಲ್ಲ ನಾವು MP ಅವರೆಲ್ಲ ಈಗ ಒಂದು ತಿಂಗಳಿಂದ ಅಲ್ಲಿ ಒಂದು ಉತ್ತಮವಾದ ಒಂದು ಅಲ್ಲ ವಾತಾವರಣನ ಮಾಡಲಿಕ್ಕೆ ಅಲ್ಲೆಲ್ಲ ಎಲ್ಲ ಮಾಡ್ತಾರೆ.
ರಸ್ತೆ ಇಲ್ಲ ಸರ್, ರೋಡ್ ಇಲ್ಲ ಅಲ್ಲಿ.
ರಸ್ತೆಗೂ ಕೂಡ ಈಗ ಹಾಕಿದ್ದೇವೆ ಅದನ್ನು.
Thank you sir.
ಈಗ ನಮ್ಮ ಗೋಡೆಕೆರೆ ಕಡೆಯಿಂದನೂ ರಸ್ತೆ ಮಾಡಲಿಕ್ಕೆ ನಾವೆಲ್ಲ ಕೂಡ ಅನುವು ಮಾಡಿದ್ದೇವೆ. ಅದರಿಂದ ಅದು ಬೇರೆ ತಾಲೂಕಾದರೂ ಕೂಡ ನಮಗೆ ನಿಕಟವಾದ ಸಂಪರ್ಕ ನಮ್ಮ ತಾಲೂಕಿನವ್ರಿಗೆ ಇರೋದ್ರಿಂದ ಖಂಡಿತ ಅದನ್ನು. ಇನ್ನೊಂದು ಸಿದ್ದರಾಮೇಶ್ವರ ಜಯಂತಿದ ವಿಶೇಷ ಏನಂದರೆ, ಸಿದ್ದರಾಮೇಶ್ವರ ಜಯಂತಿ ನಡೆಯೋದಿಲ್ಲಿ ನಮ್ಮ ಗೋಡೆಕೆರೆಯಿಂದ ದೇವರು ಹೋದರೆ ಸಿದ್ದರಾಮೇಶ್ವರ ಜಯಂತಿ ನಡೆಯೋದು. ಅದು ಕೂಡ ನೀವೆಲ್ಲರೂ ಕೂಡ ತಿಳ್ಕೊಬೇಕಾಗ್ತದೆ. ಎಲ್ಲೇ ನಡೀಲಿ ಸಿದ್ದರಾಮನ್ನ ನಮ್ಮ ಗೋಡೆಕೆರೆ ಸಿದ್ದರಾಮೇಶ್ವರನ ಅಲ್ಲಿ ಕರ್ಕೊಂಡು ಹೋಗ್ತಕ್ಕಂಥದ್ದು, ಅಲ್ಲಿಂದನೇ ಎಲ್ಲ ಪ್ರಾರಂಭ ಆಗ್ತಕ್ಕಂಥದ್ದು ವಿಶೇಷ ಮೊದಲಿಂದನೂ ಕೂಡ ಇರೋದ್ರಿಂದ ನಮ್ಮ ತಾಲೂಕಿಗೆ ಅದರ ಒಂದು ಕೀರ್ತಿ ಸಲ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ನಮ್ಮಲ್ಲಿ ಏನು ಕಲ್ಲು ಹೊಡಿತಿದ್ದವ್ರನ್ನ ಅವ್ರನ್ನೆಲ್ಲರಿಗೂ ಕೂಡ ಲಿಂಗವಂತರನ್ನ ಮಾಡೋದು ಅಂತಂದರೆ ಎಲ್ಲರೂ ಕೂಡ ಪರಿಶುದ್ಧವಾಗಿರಬೇಕು ಮನಸ್ಸುಗಳು ಅಂತಕ್ಕಂಥ ಭಾವನೆ ಅವರಲ್ಲಿ ಬಸವಣ್ಣವರಾಗಲಿ ಇಲ್ಲಿ ಸಿದ್ದರಾಮೇಶ್ವರರಾಗಲಿ ಮಾಡಿದಂಥದ್ದು. ಯಾರಿಗೂ ಅದು ಅವ್ರಿಗೆ ಜಾತಿ ಇಲ್ಲ, ಎಲ್ಲ ಜಾತಿನೂ ಒಂದೇ ಅಂತ ಭಾವನೆಯಲ್ಲಿ ನೋಡಿದಂಥವ್ರು ನಾವು. ಅದು ಆ ನಿಟ್ಟಿನಲ್ಲಿ ನಾವು ಕೂಡ ಅದನ್ನು ಅವರ ಅನುಯಾಯಿಗಳು ಅಂತ ಹೇಳಿದರೆ ತಪ್ಪಾಗಲಾರ್ದು. ಆ ನಿಟ್ಟಿನಲ್ಲಿ ನಡೀಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡೋಣ. ಬೇರೆಯವ್ರಿಗೆ ಹೇಳಿದ್ರು ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಅಂತಕ್ಕಂಥದ್ದು. ಖಂಡಿತ ಅದರಿಂದ ಉಪಯೋಗ ಇಲ್ಲ. ಕೊನೆಗೆ ನಾವೆಲ್ಲರೂ ಕೂಡ ಯೋಚನೆ ಮಾಡಿದ್ರೆ ನಾವೇನೇ ಕೆಟ್ಟದ್ದು ಬಯಸಿದ್ರೆ ಅದು ಶೂನ್ಯ ಅಂತ ಬರ್ತದೆ. ಏನು ಅದರಿಂದ ನೀವು ಯಾರೂ ಕೂಡ ಯಶಸ್ಸು ಪಡೀಲಿಕ್ಕೆ ಸಾಧ್ಯ ಇರಲ್ಲ. ಆದ್ದರಿಂದ ಬೇರೆಯವ್ರಿಗೆ ಕೆಟ್ಟದ್ದು ಬಯಸೋದ್ರಿಂದ, ಬೇರೆಯವ್ರ ಬಗ್ಗೆ ಅಸೂಯೆ ಪಡೋದ್ರಿಂದ ನಮ್ಮ ಒಳಗಡೆ ನಾವು ಸುಟ್ಕೋತಾ ಹೋಗ್ತೇವೆ. ನಮ್ಮ ಒಂದು ನಿಮಿಷದ ಕೋಪ 10 ನಿಮಿಷದ ಒಂದು ನಮ್ಮ ಆಯಸ್ಸನ್ನ ಕಡಿಮೆ ಮಾಡ್ತದೆ ಅಂತ. ಅದರಿಂದ ದಯಮಾಡಿ ನಾವು ಯಾರು ಕೂಡ ಬೇರೆಯವ್ರ ಬಗ್ಗೆ ಕೆಟ್ಟದಾಗಲಿ, ಕೆಟ್ಟ ಮನಸ್ಸು ಮಾಡೋದಾಗಲಿ, ಕೆಟ್ಟದ ಬಯಸೋದಾಗಲಿ, ಕೆಟ್ಟ ಆಲೋಚನೆಗಳನ್ನ ಮಾಡ್ಕೊಳ್ಳೋದಾಗಲಿ ಮನಸ್ಸಲ್ಲಿ ಯಾವುದನ್ನು ಕೂಡ ಮಾಡೋದು ಬೇಡ. ಖಂಡಿತ ಬದುಕಿರೋ ಸಂದರ್ಭದಲ್ಲಿ ಸಾವು ಹುಟ್ಟು ಸಾವಿನ ನಡುವೆ ನಾವು ಏನು ಮಾಡಿದ್ವಿ ಅಂತಕ್ಕಂಥದ್ದು ಮುಖ್ಯ ಆಗ್ತದೆ ವಿನ ಖಂಡಿತ ಅದನ್ನು ನೆನೆಸ್ಕೋತಾರೆ. ಕೊನೆಗೆ ನಾವು ಸತ್ತಂಥ ಕಾಲದಲ್ಲಿ ಈ ಮನುಷ್ಯ ಹಿಂಗೆ ಮಾಡ್ದ ಅಂತಕ್ಕಂಥದ್ದು ಬಂದೇ ಬರ್ತದೆ ಹಲವಾರು ಬಾಯಿಗಳಿಂದ ಅಂತಕ್ಕಂಥದ್ದನ್ನ ಆ ರೀತಿ ಆಲೋಚನೆಗಳನ್ನ ನಾವೆಲ್ಲ ಇಟ್ಕೊಂಡು ಬದುಕುವಂಥ ಕೆಲಸ ಪರಿಸರದಲ್ಲಿ ಅವ್ರನ್ನ ಇವತ್ತು ನಾವು ಒಟ್ಟಿಗೆ ತೊಗೊಂಡೋಗುವಂಥ ಕೆಲಸ ಮಾಡಬೇಕು. ಅವರ ಪಕ್ಕದಲ್ಲಿರೋರು ಯಾವ ಜಾತಿನೋ ಯಾವ ಧರ್ಮನೋ ಅದ್ಯಾವುದು ಬೇಡ ನಮ್ಗೆ, ಅವರೆಲ್ಲ ಕೂಡ ನಮ್ಮ ಬಂಧುಗಳು ಅಂತಕ್ಕಂಥದ್ದು. ಈಗ ನೋಡ್ತಾ ಇದ್ದೇವೆ, ಅದೆಲ್ಲ ಹೊರ್ಟೋಗ್ತಾ ಇದೆ. ಇವತ್ತು ಪಕ್ಕದ ಮನೇಲಿ ಏನಾದರೂ ಕೂಡ ನಾವು ಯಾರು ಕೂಡ ಆಲೋಚನೆ ಮಾಡಲ್ಲ. ಆ ಪರಿಸ್ಥಿತಿಗೆ ಬಂದುಬಿಟ್ಟಿದೆ ಬೆಂಗಳೂರು ಸಿಟಿಗಳಲ್ಲಿ. ಹಳ್ಳಿಗಳಲ್ಲಿ ಸ್ವಲ್ಪ ಸ್ವಲ್ಪ ಸಹ ಇದೆ ಗ್ರಾಮೀಣ ಸೊಗಡು. ಖಂಡಿತ ಅದನ್ನು ಉಳಿಸ್ಕೊಂಡು ಹೋಗುವಂಥ ಮಾನವೀಯತೆಯಲ್ಲಿ ನಾವೆಲ್ಲರೂ ಕೂಡ ಬದುಕುವಂಥ ಮಾರ್ಗವನ್ನು ಬಸವಣ್ಣವರು ಮತ್ತು ಸಿದ್ದರಾಮರು ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಿಗಳು. ಅವರ ಒಂದು ಪ್ರತಿ ವರ್ಷವೂ ಕೂಡ ಜಯಂತಿನ ನಾವು ಆಚರಣೆ ಮಾಡೋದು ಅದು ವಿಶೇಷವಾಗಿದೆ. ಅದರಲ್ಲಿ ಅವರು ಅಲ್ಲಿ ಅವರ ಗುರುತನ್ನು ಕುರುವನ್ನು ಕೂಡ ಮಾಡಬೇಕು ಅಂತಕ್ಕಂಥದ್ದು ಆ ಸಮಿತಿಯವ್ರದ್ದಿದೆ. ಅದನ್ನು ನಾವೆಲ್ಲ ಸೇರಿ ಉತ್ತಮ ರೀತಿಯಲ್ಲಿ ಮುಂದೊಂದು ದಿವಸ ಇನ್ನೊಂದು ಸಲ ನಾವು ಹೆಣ್ಣು ಎಲ್ಲರೂ ಒಂದು ಸಿದ್ದರಾಮ ಜಯಂತಿ ಮಾಡೋಕ್ಕೆ ನಾವೊಂದು ಇವತ್ತು ನೀವೇ ಕೊನೆಗೆ ದಿವಸ ನಾಳೆ ಇರಬೇಕಲ್ಲ, ಇವತ್ತು ಎಲ್ಲರೂ ಒಂದು ಕೊಟ್ಟರೆ ಹೆಣ್ಣೋಡಲ್ಲೂ ಕೂಡ ಮಾಡ್ಬೋದು. ಸೊ ಇಲ್ಲಿ ಗೋಡೆಕೆರೆಯಲ್ಲಾಗಿದೆ, ತಾಂಬಡಿಹಳ್ಳಿಲಾಗಿದೆ. ಅದರಿಂದ ಅಲ್ಲೂ ಕೂಡ ಮಾಡೋಂಥ ವ್ಯವಸ್ಥೆ ನಾವೆಲ್ಲ ಸೇರಿ ಕೈ ಜೋಡಿಸಿ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಜಯಂತಿ ಆಚರಣೆಗೆ ನಾವೆಲ್ಲರೂ ಕೂಡ ಪಾಲ್ಗೊಂಡು ಅವರ ಮಾರ್ಗದರ್ಶನವನ್ನು ಅನುಸರಿಸೋಕ್ಕೆ ನಾವೆಲ್ಲರೂ ಕೂಡ ಮನಸ್ಸನ್ನು ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.